ಈಗ ನಾವು ಆಲ್ ಅಬೌಟ್ ಟೆನ್ಸಸ್ನ ಮುಂದುವರೆದ ಭಾಗ ನೋಡೋಣ. ಹಾಗೆಯೇ ಮುಂದಿನ ವಾರದ ಕೊನೆಯಲ್ಲಿ ನಾವು ಕಂಡೀಷ್ನಲ್ಲು ಕಂಡೀಷ್ನಲ್ಲು ಟೆನ್ಸಸ್ನ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಆಲ್ ಅಬೌಟು ಟೆನ್ಸಸ್ನ ಮುಂದುವರೆದ ಭಾಗವನ್ನು ಹೇಳ್ತಾ ಇದ್ದೀನಿ. ಅಂದರೆ ಇವತ್ತು ನಾನು ಈಗ ಪಾಸ್ಟ್ ಕಂಟಿನ್ಯೂಸು ಟೆನ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಪಾಸ್ಟು ಕಂಟಿನ್ಯೂಸು ಟೆನ್ಸಲ್ಲಿ ಭೂತಕಾಲದಲ್ಲಿ ನಡೆದ ಘಟನೆಗಳ ಬಗ್ಗೆ ಹೇಳಬೇಕಾಗುತ್ತೆ. ಹಾಗೆಯೇ ಕೆಲವೊಮ್ಮೆ ಸ್ವಲ್ಪ ಸಮಯದ ಹಿಂದೆ ಅಥವಾ ಮುಂದೆ ನಡೆದ ಘಟನೆಗಳನ್ನು ತಿಳ್ಕೊಬೇಕಾಗುತ್ತೆ. ಅದಕ್ಕೆ ನಾವು ಹೇಳೋದು ಇಂಗ್ಲೀಷಲ್ಲಿ ಪಾಸ್ಟು ಕಂಟಿನ್ಯೂಸು ಟೆನ್ಸ್ ಅಂತ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಪಾಸ್ಟು ಟೆನ್ಸಲ್ಲಿ ಮಾಡಿದ ಯಾವುದೇ ವಾಕ್ಯಗಳಿಗೆ ಕೊನೆಯೂ ಇಲ್ಲ ಮತ್ತು ಪ್ರಾರಂಭವೂ ಇಲ್ಲ. ಅದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ನೈದರ್ ಬಿಗಿನಿಂಗು ನಾರ್ ಎಂಡಿಂಗ್ ಅಂತ ಹೇಳೋಕ್ಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸನ್ನ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. Example number one, sorry example number one ಇಲ್ಲ, ಬದಲಾಗಿ ಎಕ್ಸಾಂಪಲ್ ನಂಬರ್ ಕೊಟ್ಟಿದ್ದೀನಿ, ನಂಬರ್ ಟೂ ಕೊಡ್ತಾ ಇದ್ದೀನಿ. She was dancing ಅಂದರೆ ಅವಳು ಕುಣಿಯುತ್ತಾ ಇದ್ದಳು ಅಂತಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ ನಂಬರ್ ತ್ರೀಯಲ್ಲಿ they were studying at the university. They were studying at the university ಅಂದರೆ ಅವರು ವಿಶ್ವವಿದ್ಯಾಲಯದಲ್ಲಿ ಕಲಿಯುತ್ತಾ ಇದ್ದರಂತಾಗುತ್ತೆ. ತಿಳಿಸಿದ ಎರಡು ಎಕ್ಸಾಂಪಲ್ ಎಕ್ಸಾಂಪಲ್ನಲ್ಲಿ ನೀವು ಪ್ರಾರಂಭ ನೋಡ್ತಾ ಇಲ್ಲ, ಎಂಡ್ ನೋಡ್ತಾ ಇಲ್ಲ, ನಡೀತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಇಂಥ ಸೆಂಟೆನ್ಸಸ್ಸು ಪಾಸ್ಟು ಕಂಟಿನ್ಯೂಸು ಟೆನ್ಸ್ಗೆ ಉದಾಹರಣೆ ಎಕ್ಸಾಂಪಲ್ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಪಾಸ್ಟು ಕಂಟಿನ್ಯೂಸು ಟೆನ್ಸಲ್ಲಿ ಮುಂದುವರೆದ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಪಾಸ್ಟು ಕಂಟಿನ್ಯೂಸು ಟೆನ್ಸ್ನೊಂದಿಗೆ ಆಲ್ವೇಸ್ ಅಂತ ಉಪಯೋಗ ಮಾಡಿದ್ರೆ ಅದಕ್ಕೆ ಹೇಳಬೇಕು ಪರ್ಸಿಸ್ಟೆಂಟ್ ಹ್ಯಾಬಿ ಪಾಸ್ಟು ಹ್ಯಾಬಿಚುವಲ್ ಆಕ್ಷನ್ ಅಂತ ಬೇಕಾಗುತ್ತೆ. ಮತ್ತೆ ಹೇಳ್ತೀನಿ, ಪಾಸ್ಟು ಕಂಟಿನ್ಯೂಸು ಟೆನ್ಸ್ನೊಂದಿಗೆ ಆಲ್ವೇಸ್ ಅಂತ ನಾವು ಉಪಯೋಗ ಮಾಡಿದರೆ ಅದಕ್ಕೆ ನಾವು ಪರ್ಸಿಸ್ಟೆಂಟು ಪಾಸ್ಟು ಹ್ಯಾಬಿಚುವಲ್ ಆ್ಯಕ್ಷನ್ಸ್ ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಕನ್ನಡದಲ್ಲಿ ಬದಲಾಗದಿರುವ ಅಭ್ಯಾಸಗಳು ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಿದ್ದೀನಿ. ಇಲ್ಲಿ ಪಾಸ್ಟು ಕಂಟಿನ್ಯೂಸ್ ಕಂಟಿನ್ಯೂಸು ಟೆನ್ಸಲ್ಲಿ ನಾನು ಹೇಳ್ತಾ ಇದ್ದೀನಿ ಪರ್ಸಿಸ್ಟೆಂಟು ಪರ್ಸಿಸ್ಟೆಂಟು ಪಾಸ್ಟು ಹ್ಯಾಬಿಚುವಲ್ ಆ್ಯಕ್ಷನ್ಸ್ನ ಹೇಳೋಕ್ಕಾಗುತ್ತೆ ಅಂತ ಹೇಳಿ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಒಂದು ಫಸ್ಟ್ ಎಕ್ಸಾಂಪಲ್ ನಂಬರ್ ನಂಬರ್ ಇಲ್ಲ, first one beginning, he was always smoking ಅಂದರೆ ಅವನು ಯಾವಾಗಲೂ ಧೂಮಪಾನ ಮಾಡುತ್ತಾನೆ ಅಂತ ಆಗುತ್ತೆ.
ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. She was always reading ಅಂದರೆ ಯಾವ ಅಂದರೆ ಕನ್ನಡದಲ್ಲಿ ಅವಳು ಯಾವಾಗಲೂ ಓದ್ತಿರುತ್ತಾಳೆ ಅಂತ ಆಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. He was always complaining. He was always complaining ಅಂದರೆ ಅವನು ಯಾವಾಗಲೂ ದೂರುತ್ತಿರುತ್ತಾನೆ ಅಂತಾಗುತ್ತೆ. ಇಲ್ಲಿ ನಾನು ದೂರುತ್ತಿರುತ್ತಾಳೆ ಅಂತ ಬರೆದಿದ್ದೀನಿ, ತಪ್ಪಾಗಿದೆ. ಆ್ಯಕ್ಚುಲಿ ಅದು ದೂರುತ್ತಿರುತ್ತಾನೆ ಅಂತ ಆಗಬೇಕು. ಯಾಕಂದರೆ ಇಲ್ಲಿ ಹಿ ಅಂತಿದೆ, ಹಿ ಅಂದರೆ ಅವನಂತಾಗುತ್ತೆ, ಶಿ ಇದ್ದರೆ ಅವಳು ಅಂತಾಗುತ್ತೆ. ಅವಳು ಬಂದಾಗ ದೂರುತ್ತಿರುತ್ತಾಳೆ ಅನ್ಬೇಕಾಗುತ್ತೆ. She was always complaining ಅಂದರೆ ಆಗ ಮಾತ್ರ ನಾವು ಅವಳು ಯಾವಾಗಲೂ ದೂರುತ್ತ ದೂರುತ್ತಿರುತ್ತಾಳೆ ಅಂತಾಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. They were always drinking ಅಂದರೆ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಅವರು ಯಾವಾಗಲೂ ಕುಡಿಯುತ್ತಿದ್ದ ಕುಡಿಯುತ್ತಿರುತ್ತ ಅಂತಾಗುತ್ತೆ, ಕುಡಿಯುತ್ತಿದ್ದರು ಅಂತಾಗುತ್ತೆ, ಕುಡಿಯುತ್ತಿರ್ತಾರೆ ಅಂತಾಗುತ್ತೆ. ಇಲ್ಲಿ ಟೈಪ್ ಮಾಡುವುದು ತಪ್ಪಾಗಿದೆ, ಸಾರಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪಾಸ್ಟು ಕಂಟಿನ್ಯೂಸು ಟೆನ್ಸಲ್ಲಿ ನಾವು ಪರ್ಸೆಂಟ್ ಪರ್ಸಿಸ್ಟೆಂಟು ಪಾಸ್ಟು ಹ್ಯಾಬಿಚುವಲು ಆ್ಯಕ್ಷನ್ಸ್ನ ಹೇಳೋಕ್ಕಾಗುತ್ತೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಅಂದರೆ ಇದನ್ನು ನಾವು ಯಾವುದೇ ಬದಲಾವಣೆ ಇಲ್ಲದೆ ಇರುವಂಥ ಅಭ್ಯಾಸಗಳನ್ನ ಹೇಳಲಿಕ್ಕೆ ನಾವು ಈ ಫಾರ್ಮ್ಯಾಟು ಉಪಯೋಗ ಮಾಡಲಿಕ್ಕೆ ಆಗುತ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ನಾನು ಪಾಸ್ಟು ಕಂಟಿನ್ಯೂಸು ಟೆನ್ಸ್ ಕೇಳಿದ್ದೀನಿ. ಅಂದರೆ ಅಂದರೆ ಇದು fifth one past continuous tense ಮುಗಿಸಿದ್ದೀನಿ. Next one sixth one ಅದು ಫ್ಯಾ ಫ್ಯೂಚರು ಕಂಟಿನ್ಯೂಸು ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಫ್ಯೂಚರು ಟೆನ್ಸಲ್ಲಿ ನಾನು ಹೇಳ್ತಾ ಇದ್ದೀನಿ, ಇದು ಫ್ಯೂ ಇದು ಭವಿಷ್ಯದಲ್ಲಿ ಆಗುವ ಘಟನೆಗಳನ್ನ ತಿಳಿಸ್ತದೆ ಅಂತ ಹೇಳ್ತಾ ಇದ್ದೀನಿ. ಫ್ಯೂಚರ್ ಅಂದರೆ ಭವಿಷ್ಯ ಅಂತ ಆಗುತ್ತೆ. ಕಂಟಿನ್ಯೂಸ್ ಟೆನ್ಸ್ ಅಂದರೆ ಭವಿಷ್ಯದಲ್ಲಿ ಆಗುವ ಘಟನೆಗಳನ್ನ ಈ ಪ್ಯಾ ಈ ಪ್ಯಾಟರ್ನು ಹೇಳ್ತದೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. First one number one example number ಒನ್ನಲ್ಲಿ I will be studying on tomorrow ಅಂದರೆ ನಾನು ನಾಳೆಯಿಂದ ಅಭ್ಯಾಸ ಮಾಡುತ್ತೇನೆ ಅಂತ ಆಗುತ್ತೆ. ಎಕ್ಸಾಂಪಲ್ ನಂಬರ್ ಟೂ ಹೇಳ್ತಾ ಇದ್ದೀನಿ, He will be singing on the radio on tomorrow ಅಂದರೆ ಅವನು ರೇಡಿಯೋ ರೇಡಿಯೋದ ರೇಡಿಯೋದಲ್ಲಿ ನಾಳೆ ಹಾಡುತ್ತಾನೆ ಅಂತಾಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ ತ್ರೀ ಹೇಳ್ತಾ ಇದ್ದೀನಿ, She will be waiting for me at the station after an hour ಅಂದರೆ ಕನ್ನಡದಲ್ಲಿ ಅವಳು ನನಗಾಗಿ ಒಂದು ಗಂಟೆ ಸ್ಟೇಷನಲ್ಲಿ ಕಾಯುತ್ತಾಳೆ ಅಂತಾಗುತ್ತೆ. ಇಷ್ಟು ಸಾಕಾಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಫ್ಯೂಚರ್ ಕಂಟಿನ್ಯೂಸು ಟೆನ್ಸ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಪ್ಯಾಟರ್ನ್ ನೋಡೋಣ.
ನೆಕ್ಸ್ಟು ಟೆನ್ಸು ಟೆನ್ಸ್ ಪ್ಯಾಟರ್ನು ಅಥವಾ ನೆಕ್ಸ್ಟು ಸೆಂಟೆನ್ಸ್ ಪ್ಯಾಟರ್ನ್ ಕೊಳ್ಳಿ. ಅದುವೇ seventh one present perfect tense ಅಂತಿದೆ. ಇಲ್ಲಿ ನೋಡ್ಕೊಳ್ಳಿ, ಇದನ್ನು ಕೆಳಗಿನ ಸಂದರ್ಭದಲ್ಲಿ ಉಪಯೋಗಿಸ್ತೀವಿ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ಮೊದಲನೇ ಸಂದ ಎಕ್ಸಾಮ್ ಮೊದಲನೇ ಸಂದರ್ಭ ಅಂದ್ಕೊಳ್ಳಿ, indefinite time in the past. ಅಂದರೆ ರೋಮನ್ ನಂಬರ್ ಒನ್ನಲ್ಲಿ ಹೇಳ್ತಾ ಇದ್ದೀನಿ, indefinite time in the past ಅಂದರೆ ಅನಿಶ್ಚಿತ ಅನಿಶ್ಚಿತತೆ ಇದ್ದು ಭೂತಕಾಲದಲ್ಲಿ ಪೂರ್ತಿಯಾದ ಘಟನೆಗಳನ್ನು ಹೇಳಲಿಕ್ಕೆ ಉಪಯೋಗ ಮಾಡಲಿಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದರ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ. ನಂಬರ್ ಒನ್ನು, ಎಕ್ಸಾಂಪಲ್ ನಂಬರ್ ಒನ್ನಲ್ಲಿ "I have written P H D thesis", ಅಂದರೆ ಕನ್ನಡದಲ್ಲಿ ನಾನು ಪಿ ಎಚ್ ಡಿ ಪ್ರಬಂಧವನ್ನು ಬರೆದಿದ್ದೇನೆ ಅಂತಾಗುತ್ತೆ. ಮತ್ತೆ ಹೇಳ್ತೀನಿ, ಎಕ್ಸಾಂಪಲ್ಲು ನಂಬರ್ ಒನ್ನಲ್ಲಿ "I have written P H D thesis" ಅಂದರೆ ನಾನು ಪಿ ಎಚ್ ಡಿ ಪ್ರಬಂಧ ಪ್ರಬಂಧವನ್ನು ಬರೆದಿದ್ದೇನೆ ಅಂತಾಗುತ್ತೆ. ಇಲ್ಲಿ ಬರೆದಿದ್ದಾನೆ ಅಂತಾಗುತ್ತೆ, ತಪ್ಪಾಗಿದೆ, ಸಾರಿ. ಇಲ್ಲಿ ನಾನು ಹೇಳ್ತಾ ಇರೋದು ಭವಿಷ್ಯದ, ಸಾರಿ, ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಯಾವಾಗಲೂ ಆಗಿದೆ ಅಂತ ಹೇಳೋಕ್ಕಾಗುತ್ತೆ. ನಾನು ಯಾವಾಗಲೂ ಪಿ ಎಚ್ ಡಿ ಪ್ರಬಂಧವನ್ನು ಬರೆಯುತ್ತೇನೆ ಅಂತಾಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ, "He has lived in Bangalore" ಅಂದರೆ ನಾನು ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದೆ ಅಂತಾಗುತ್ತೆ. ಇದು ಕೂಡ ಪ್ರೆಸೆಂಟು ಪರ್ಫೆಕ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ನಾನು ಯಾವಾಗಲೂ ಬೆಂಗಳೂರಲ್ಲಿ ಇದ್ದೆ ಅಂತ ಹೇಳೋಕ್ಕಾಗುತ್ತೆ. ಆರ್ ನಾನು ಯಾವಾಗಲೂ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ವಾಸಿಸ ವಾಸಿಸಿದ್ದೆ ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು I was sorry I have lived in Bengaluru ಅಂತ ಆಗುತ್ತೆ. ಆದರೆ ಇಲ್ಲಿ ಹೇಳ್ತಾ ಇದ್ದೀನಿ, "He has lived in Bengaluru" ಅಂತ ಇದ್ದಾಗ ಹಿ ಅನ್ನೋ ಬದಲು ಅವನು ಬೆಂಗಳೂರಲ್ಲಿ ವಾಸಿಸಿದ್ದ ಅಂತ ಹೇಳೋಕ್ಕಾಗುತ್ತೆ. ಇದು ಸ್ವಲ್ಪ ತಪ್ಪಾಗಿದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಎಕ್ಸಾಂಪಲು ನಂಬರ್ ತ್ರೀ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ ನಂಬರ್ ತ್ರೀಯಲ್ಲಿ "I have written a novel" ಅಂದರೆ ನಾನು ಒಂದು ಕಾದಂಬರಿ ಬರೆ ಬರೆದಿದ್ದೆ ಅಂತಾಗುತ್ತೆ. ಇದು ಕೂಡ ಯಾವಾಗಲೋ ಕಾದಂಬರಿ ಬರೆದಿದ್ದಾಗ ನಾವು ಹೇಳಬೇಕು "I have written a novel" ಅಂತ ಹೇಳಲಿಕ್ಕೆ ಬರ್ತದೆ ಹೇಳ್ತಾ ಇದ್ದೀನಿ. Next one is number two ಅಲ್ಲಿ ಹೇಳ್ತಾ ಇದ್ದೀನಿ, ಆ್ಯಕ್ಷನ್ನು ಜಸ್ಟ್ ಕಂಪ್ಲೀಟು ಅಂದರೆ ಕ್ರಿಯೆ ಈಗ ತಾನು ಮುಗಿದಿದೆ, ಮುಗಿದಿದ್ದಾಗ ಅಥವಾ ಇಮಿಡಿಯೇಟ್ ಪಾಸ್ಟ್ ಇರಬೇಕು. ಅದನ್ನು ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಈಗ ತಾನೇ ನಡೆದ ಭೂತಕಾಲದ ಘಟನೆಗಳು ಅಥವಾ ಈಗ ತಾನೇ ನಡೆದ ಘಟನೆಗಳನ್ನ ಹೇಳಲಿಕ್ಕೆ ಈ ಪ್ಯಾಟರ್ನು ಅಥವಾ ಈ ಟೆನ್ಸು ಯೂಸ್ ಮಾಡಲಿಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. Example number one, "I have finished lunch now" ಅಂದರೆ ಇಲ್ಲಿ ನಾನು ಈಗ ತಾನೇ ಮಧ್ಯಾಹ್ನದ ಊಟ ಮಾಡಿದೆ ಅಂತಾಗುತ್ತೆ. ನೆಕ್ಸ್ಟ್ ಇದು ಎಕ್ಸಾಂಪಲ್ ನಂಬರ್ ಟೂ ಅಲ್ಲಿ ಹೇಳ್ತಾ ಇದ್ದೀನಿ, "I have completed my homework" ಅಂದರೆ ನಾನು ಈಗ ತಾನೇ ಹೋಮ್ವರ್ಕು ಮಾಡಿ ಮುಗಿಸಿದೆ ಅಂತಾಗುತ್ತೆ.
ನೆಕ್ಸ್ಟ್ ಎಕ್ಸಾಂಪಲು ಆರು. ಎಕ್ಸಾಂಪಲ್ ನಂಬರ್ ತ್ರೀ ಹೇಳ್ತಾ ಇದ್ದೀನಿ. He has done his day's work ಅಂದರೆ ಕನ್ನಡದಲ್ಲಿ ಅವನು ತನ್ನ ದೈನಂದಿನ ದೈನಂದಿನ ಕೆಲಸ ಈಗ ತಾನೇ ಮುಗಿಸಿದ ಅಂತಾಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ ಇದು four. He has slept now. He has slept now ಅಂದರೆ ಅವನು ಈಗ ತಾನೇ ಮಲಗಿದ ಅಂತಾಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ ಇದು five. They have gone to native now ಅಂದರೆ ಅರ್ಥ ಕನ್ನಡದಲ್ಲಿ ಅವರು ಈಗ ತಾನೇ ಊರಿಗೆ ಹೋದರು ಅಂತಾಗುತ್ತೆ. ಇಲ್ಲಿ ನೇಟಿವ್ ಅಂದರೆ ಸ್ವಂತ ಊರು ಅಂತಾಗುತ್ತೆ. Next last example for today is she has gone to her school now ಅಂದರೆ ಅರ್ಥ ಕನ್ನಡ ಹೇಳ್ತಾ ಇದ್ದೀನಿ, ಅವಳು ಈಗ ತಾನೇ ತನ್ನ ಶಾಲೆಗೆ ಹೋದಳು ಅಂತಾಗುತ್ತೆ. ಆ್ಯಂಡು ರಿಮೈನಿಂಗ್ ಎಕ್ಸಾಂಪಲ್ಸು ಟುಮಾರೋ ಅಂತ ಕೂಡ ಹೇಳ್ತಾ ಇದ್ದೀನಿ. ಅಂದರೆ ನಾಳೆ ಬೆಳಗ್ಗೆ ಸಿಗೋಣ. ಅಂದರೆ ನಾವು ಆಗ ಆಲ್ ಅಬೌಟ್ ಟೆನ್ಸಲ್ಲಿ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಮುಂದುವರೆದ ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದು ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಡೆಫಿನೆಟಾಗಿ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very very much.